ನಮಸ್ತೆ. ಶಿವನಿಗೆ ಪ್ರಿಯವಾದ ಹೂಗಳಲ್ಲಿ ಹುಮ್ಮತ್ತಿ ಕೂಡ ಒಂದು. ಇದನ್ನು ಕನಕ, ಉಂಬಕ, ಮಧುಗಣಿಕೆ, ಭೂಗಮಾಂಸಿಯ, ದತ್ತೂರ, ಮದನಕಾಮೇಶ್ವರಿ ಹೀಗೆ ಹಲವು ಹೆಸರುಗಳಿಂದ ಇದನ್ನು ಕರೀತಾರೆ. ಇದು ಎಲ್ಲೆಂದರಲ್ಲಿ ಬೆಳೆಯುತ್ತೆ. ಇದಕ್ಕೆ ಆರೈಕೆ ಮಾಡಿ ಯಾರೂ ಪೋಷಣೆ ಮಾಡಿ ಬೆಳೆಸೋದಿಲ್ಲ, ತಂತಾನೇ ಬೆಳೆಯುವಂತಹ ಹೂವು, ರಾತ್ರಿ ಹರಳುವಂಥದ್ದು. ಇದರಲ್ಲಿ ಎರಡು ವಿಧ, ಕೆಂಪು ಮತ್ತು ಬಿಳಿ. ಈ ಹೂವು ಶಿವನಿಗೆ ಯಾಕಾಗಿ ಪ್ರಿಯ ಎಂಬುದಕ್ಕೆ ಶಿವಪೂಜಾ ಕಲ್ಪದಲ್ಲಿ ಶಿವನ ಶಿರಸ್ಸಿನಲ್ಲಿ ಸದಾ ನೆಲೆಸಿರುತ್ತಂತೆ. ಹಾಗಾಗಿ ಇದಕ್ಕೆ ಶಿವಶಿಖರ, ಶಿವಪ್ರಿಯ ಎಂಬುದಾಗಿ ಕರೀತಾರೆ. ಒಮ್ಮೆ ಶಿವ ಕಾರ್ಕೋಟಕ ವಿಷವನ್ನು ಕುಡಿದಾಗ ಆತನ ಎದೆಯಲ್ಲಿ ಈ ಹೂವು ಉತ್ಪತ್ತಿಯಾಯಿತು ಎಂಬುದಾಗಿ ಪ್ರತೀತಿ. ಹಾಗಾಗಿ ಶಿವನಿಗೂ ಈ ಹೂವಿಗೂ ತುಂಬ ಆತ್ಮೀಯ ನಂಟು. ಮತ್ತು ಈ ಹೂವಿನಿಂದ ಶಿವನನ್ನು ಪೂಜಿಸಿದರೆ ಆತ ಬೇಗ ಸಂತೃಪ್ತನಾಗಿ ಬೇಡಿದ ವರವನ್ನು ನೀಡ್ತಾನೆ ಎನ್ನುವಂಥದ್ದು. ಶಿವ ನಿರಾಡಂಬರ ಪ್ರಿಯ, ಭಕ್ತಿಗೆ ಬೇಗ ಒಲಿಯುವಂಥವನು. ಅದ್ಧೂರಿಯ ಆಡಂಬರದ ಬದುಕಿಗೆ ಆತ ಎಂದೂ ಜೋತು ಬಿದ್ದವನಲ್ಲ ಎಂಬುದಕ್ಕೆ ಈ ಸರಳ ದೈವಿ ಸಂಭೂತನಾದ ಶಿವನನ್ನು ಪೂಜಿಸ್ಬೇಕಂದ್ರೆ ನೀವು ಭಕ್ತಿಯಿಂದ ನಿಮಗೆ ಕಾಣುವಂಥ ಕಾಡು ಕುಸುಮಗಳಿಂದ, ಅದರಲ್ಲೂ ಉಮ್ಮತ್ತಿ ಹೂವನ್ನು ನೀವು ಪೂಜೆಗೆ ಬಳಸಿದರೆ ಬೇಡಿದ ವರವನ್ನು ಖಂಡಿತ ಪಡಿತೀರಾ. ಬೇಗ ಸಂತುಷ್ಟನಾಗ್ತಾನೆ ಶಿವ ಕೂಡ. ಮತ್ತು ಈ ಹೂವಿಗೆ ಸಾಕಷ್ಟು ವಿಷಕಾರಿ ಅಂಶಗಳು ಇರೋದನ್ನು ಕಾಣ್ಬೋದು. ಶಿವ ವಿಷವನ್ನು ಕುಡಿದಾಗ ಉತ್ಪತ್ತಿಯಾದ ಹೂವಾದ್ದರಿಂದ ಭುವಿಯಲ್ಲೂ ಕೂಡ ಈ ಹೂವು ಸಾಕಷ್ಟು ವಿಷಕಾರಿ ಅಂಶವನ್ನು ಒಳಗೊಂಡಿದೆ. ಆದ್ರೂ ಜನಸಾಮಾನ್ಯರು ಇದರ ಒಳ್ಳೆಯ ಗುಣವನ್ನು ಮನಗಂಡು ಶಿವನಿಗೆ ಇಷ್ಟವಾದದ್ರಿಂದ ಇದರ ಕಾಯಿ ಮತ್ತು ಹೂವಿನಿಂದ ಪೂಜಿಸಿ ಆತನ ಪ್ರೀತಿಗೆ ಪಾತ್ರರಾಗಿರೋದನ್ನು ಕಾಣ್ಬೋದು. ಇನ್ನು ನಾಗಲಿಂಗ ಪುಷ್ಪ ನೋಡಲಿಕ್ಕೇ ಒಂದು ಸೃಷ್ಟಿಯ ವೈಚಿತ್ರ್ಯ. ಈ ಹೂವನ್ನು ಶಿವನಿಗೆ ಪೂಜಿಸೋದಿರಲಿ, ಈ ಹೂವನ್ನೇ ಪೂಜಿಸೋದ್ರಿಂದ ಶಿವನನ್ನು ಪೂಜಿಸಿದಷ್ಟೇ ಫಲವನ್ನು ಪಡಿಬಹುದು. ಶಿವನನ್ನು ನಾವು ಸ್ವಾಭಾವಿಕವಾಗಿ ನೋಡುವಂಥದ್ದನ್ನು ಈ ಹೂವು ಅದೆಷ್ಟು ಚಂದವಾಗಿ ನಮಗೆ ತೋರಿಸ್ಕೊಟ್ಟಿದೆ. ಪ್ರಕೃತಿಗೆ ನಾವು ಸದಾ ಚಿರಋಣಿ ಈ ಎಲ್ಲ ಸುಂದರ ಕ ಪರಿಕಲ್ಪನೆಗಾಗಿ. ಇನ್ನು ನಾಗಕೇಸರ, ದೇವಗಣಿಗಿಲೆ, ತಂಬೆಟ್ಟಿನ ಹೂವು, ಚಂಪಾ ಎಂಬುದಾಗಿ ಕರೀತಕ್ಕಂಥ ಈ ಹೂವು ಕೂಡ ಕಾಡು ಕುಸುಮ ಮರ, ಇದು ಕಾಡು ಮರ, ಇದನ್ನು ಕೂಡ ಶಿವನಿಗೆ ಪ್ರಿಯವಾದದ್ದೇ. ಇನ್ನು ಕಮಲ, ಕಮಲದಲ್ಲಿ ಎಲ್ಲ ದೇವಾನುದೇವತೆಗಳು ಪವಡಿಸಿದ್ದಾರೆ. ಸೃಷ್ಟಿಯೇ ಹೂವಿನಲ್ಲೇ ಅಡಗಿದೆ. ಕಮಲೋದ್ಭವ, ಎಂಬುದಾಗಿ ವಿಷ್ಣು ಮಹೇಶ್ವರನನ್ನು ನಾವು ಕರಿತೇವೆ. ಹಾಗಾಗಿ ಕಮಲ ಎಲ್ಲ ದೇವಾನ ದೇವತೆಗಳಿಗೆ ಇಷ್ಟವಾದಂತಹ ಹೂವು. ಇನ್ನು ಮಲ್ಲಿಕಾರ್ಜುನ ಹೆಸರಿನೊಂದಿಗೆ ಮಲ್ಲಿಗೆಯ ಹೆಸರು ಜೊತೆಯಾಗಿರೋದನ್ನು ಕಾಣ್ಬೋದು. ಮಲ್ಲಿಗೆ ಮನ್ಮಥನ ಪಂಚಬಾಣಗಳಲ್ಲಿ ಅದು ಕೂಡ ಒಂದು. ಪ್ರತಿ ಹೂವಿನ ಅವಸ್ಥೆಗಳನ್ನು ನೋಡಿ ದೇವರು ಹೇಗೆಲ್ಲ ಇದ್ದಾನೆ ಎಂಬುದಕ್ಕೆ, ಹೂವಿನಲ್ಲಿ ಅಡಗಿದ್ದಾನೆ ಎಂಬುದಕ್ಕೆ ಒಂದು ಸುಂದರವಾದ ಜನಪದ ತ್ರಿಪದಿ ನೆನಪಾಗುತ್ತೆ. ಹೂವಿನಾಗ ಒಂದು ಜ್ಞಾನ, ಮಾಲ್ಯಾಗ ಮಲ್ಲ ಜ್ಞಾನ, ಮೊಗ್ಗಾಗಿ ಕಣ್ಣ ತೆರೆದ ಮಾದೇವನ ನೋಡಟಿಕೆ ನಿದ್ದಿ ಬಯಲಾಗಿ. ನಾವು ಹೂವನ್ನು ನೋಡಿದರೆ ಸಾಕು, ಶಿವನನ್ನು ನೋಡಿದಷ್ಟೇ. ಆತ ಹೇಗೆಲ್ಲ ಇದ್ದಾನೆ ಅಂದರೆ ಹೂವಾಗಿ, ಮೊಗ್ಗಾಗಿ, ಮಾಲೆಯಾಗಿ, ನಾನಾ ಹೂವಿನ ನಾನಾ ಅವಸ್ಥೆಯಲ್ಲಿ ಶಿವ ಇದ್ದಾನೆ ಎಂಬುದನ್ನು ಅದೆಷ್ಟು ಸೂಚ್ಯವಾಗಿ ನಮ್ಮ ಜನಪದರು ಕಂಡುಕೊಂಡಿದ್ದಾರಲ್ವೇ. ಇನ್ನು ಪಾರಿಜಾತವೂ ಅಷ್ಟೇ. ಪಾರಿಜಾತದ ಬಗೆಗೆ ಸಾಕಷ್ಟು ಪುರಾಣ ಕಥೆಗಳು ಕೂಡ ಇದೆ. ಹಾಗಾಗಿ ಪಾರಿಜಾತ ಕೂಡ ಒಂದು ದೇವಕುಸುಮ, ಅದನ್ನು ಕೂಡ ಶಿವನಿಗೆ ಅರ್ಪಣೆ ಮಾಡೋದ್ರಿಂದ ಒಂದು ಒಳ್ಳೆಯ ಅನುಗ್ರಹಕ್ಕೆ ನಾವು ಪಾತ್ರರಾಗ್ತೇವೆ. ಇನ್ನು ರುದ್ರಾಕ್ಷಿ ಹೂವು, ಈ ಹೂವನ್ನು ಅಂದರೆ ಶಿವ ತನ್ನ ಮಾಲೆಗೆ ಧರಿಸ್ತಕ್ಕಂಥ ರುದ್ರಾಕ್ಷಿ ಆಕಾರದಲ್ಲೇ ಈ ಹೂವು ಇರೋದರಿಂದ ಈ ಹೂವನ್ನು ಕೂಡ ಹಲವು ವಿಭಿನ್ನ ಮಾಲೆ ದಿಂಡುಗಳಲ್ಲಿ ಶಿವನಿಗೆ ಅರ್ಚನೆಗೆ, ಪೂಜೆಗೆ ಬಳಸೋದನ್ನು ಕಾಣ್ಬೋದು. ಇದು ಶಮಿ ವೃಕ್ಷ, ಬನ್ನಿ ಅಂತ ಹೇಳ್ತೀವಲ್ಲ, ಆ ವೃಕ್ಷದ ಹೂವು. ಇದು ಕಾಡು ಮರ. ಇದರ ಹೂವಿನಿಂದಲೂ ಪೂಜಿಸಿದ್ರೆ ಶಿವನಿಗೆ ಬೇಗ, ಬಲು ಬೇಗ ಶಿವ ನಮ್ಮ ಬೇಡಿದ ವರವನ್ನು ನೀಡುತ್ತಾನೆ, ಸಂತೃಪ್ತನಾಗ್ತಾನೆ ಎಂಬುದು ನಂಬಿಕೆ. ಹಾಗಾಗಿ ಈ ಎಲ್ಲ ಹೂವುಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಮತ್ತಷ್ಟು ಹೂವುಗಳನ್ನು ಪರಿಚಯಿಸುವೆ. ಇದಾಗಿತ್ತು ಇಂದಿನ ವಿಶೇಷ.